ಎಸ್, ಇದೀಗ ಸೌಜನ್ಯ ಕೇಸ್ಗೆ ಸ್ನೇಹಮಯಿ ಎಂಟ್ರಿ ಕೊಡ್ತಿದ್ದಾರೆ. ಸೌಜನ್ಯ ಹತ್ಯೆ ಪ್ರಕರಣಕ್ಕೆ ಮೆಗಾ ಟ್ವಿಸ್ಟ್ ಸಿಗ್ತಾ ಇದೆ. ಬುರ್ಡೆ ಕೇಸ್ಗೆ ಸ್ನೇಹಮಯಿ ಕೃಷ್ಣ ಎಂಟ್ರಿ ಕೊಟ್ಟಿದ್ದಾರೆ. ಅತ್ಯಾಚಾರವೆಸಗಿ ಕೊಲೆ ಮಾಡಿದ್ದೇ ವಿಠಲ್ ಗೌಡ ಅಂತೇಳಿ ಆರೋಪ ಮಾಡ್ತಾ ಇದ್ದಾರೆ. ಸೌಜನ್ಯ ಕೇಸ್ನಲ್ಲಿ ಇದು ಬಿಗ್ ಟ್ವಿಸ್ಟ್. ಸೌಜನ್ಯ ಕೇಸ್ಗೆ ಸ್ನೇಹಮಯಿ ಕೃಷ್ಣ ಈಗಾಗಲೇ ಈ ಹಿಂದೆಯೂ ಎಂಟ್ರಿ ಕೊಟ್ಟಿದ್ರು, ಇದೀಗ ಮತ್ತೊಂದು ಟ್ವಿಸ್ಟ್ ಕೊಡ್ತಾ ಇದ್ದಾರೆ. ಅತ್ಯಾಚಾರ ಮಾಡಿ ಕೊಲೆ ಮಾಡಿದ್ದೇ ವಿಠಲ್ ಗೌಡ, ಹೊಸ ಬಾಂಬ್ ಸಿಡಿಸಿದ್ದಾರೆ ಸ್ನೇಹಮಯಿ ಕೃಷ್ಣ ಅವರು. ಸೌಜನ್ಯ ಕೇಸ್ ಮರು ತನಿಖೆಗೆ ಸ್ನೇಹಮಯಿ ಕೃಷ್ಣ ಆಗ್ರಹ ಮಾಡ್ತಿದ್ದಾರೆ. ವಿಠಲ್ ಗೌಡನೇ ಕೊಲೆಗಾರ ಅನ್ನೋದಕ್ಕೆ ಸಾಕ್ಷಿಯನ್ನ ನೀಡಿದ್ದೇನೆ ಅಂತ ಒಂದು ಸ್ಫೋಟಕ ಮಾಹಿತಿಯನ್ನ ಕೊಟ್ಟಿದ್ದಾರೆ. ಪೂರಕ ಸಾಕ್ಷಿಯೊಂದಿಗೆ ಸಿಬಿಐಗೆ ಸ್ನೇಹಮಯಿ ಪತ್ರ ಬರೆದಿದ್ದಾರಂತೆ. ಸಿಬಿಐಗೆ 7 ದಿನಗಳಲ್ಲಿ ಉತ್ತರ ನೀಡ್ತೀನಿ ಅಂತ ಹೇಳಿ ಮನವಿ ಮಾಡಿಕೊಂಡಿದ್ದಾರೆ. ಸಿಬಿಐ ಇಂದ ಉತ್ತರ ಬಾರದಿದ್ರೆ ಸುಪ್ರೀಂ ಕೋರ್ಟ್ ಮೊರೆ ಹೋಗ್ತೀನಿ. ಕಾರಣ ಏನು ಅಂತಂದ್ರೆ ನನ್ನ ಹತ್ರ ಒಂದಷ್ಟು ದಾಖಲೆಗಳು ಇದೆ. ಸುಪ್ರೀಂ ಕೋರ್ಟ್ ಕೇಂದ್ರ ಸರ್ಕಾರ ಮೊರೆ ಹೋಗಲು ತೀರ್ಮಾನ ಮಾಡ್ಕೊಂಡಿದ್ದೀನಿ. ನೋಡಿ, ಗಂಭೀರವಾದಂತಹ ಆರೋಪವನ್ನ ಮಾಡ್ತಾ ಇರುವಂತದ್ದು. ಈ ಹಿಂದೆಯೂ ಕೂಡ ಸ್ನೇಹಮಯಿ ಕೃಷ್ಣ ಅವರು ಸೌಜನ್ಯ ಕೇಸಲ್ಲಿ ಯಾವಾಗ ಅವಾಗ ಮಾತಾಡ್ತಾ ಇರ್ತಾರೆ. ಏನು ಅಂತಂದ್ರೆ ಅದೇನೇ ಇರ್ಲಿ ನ್ಯಾಯ ಸಿಗ್ಲೇಬೇಕು. ವಿಠಲ್ ಗೌಡನೇ ಈ ಕೇಸಲ್ಲಿ ಸೌಜನ್ಯ ಅತ್ಯಾಚಾರ ಮಾಡಿ ಕೊಲೆ ಮಾಡಿರುವಂತದ್ದೇ ವಿಠಲ್ ಗೌಡ, ಅವರ ಮಾವನೇ ಇಷ್ಟೆಲ್ಲ ಮಾಡಿದ್ದಾರೆ ಅನ್ನುವಂತ ಆರೋಪಗಳನ್ನ ಮಾಡ್ತಾ ಇದ್ರು ಸ್ನೇಹಮಯಿ ಕೃಷ್ಣ ಅವರು. ಇದೀಗ ಮತ್ತೊಂದು ಸ್ಫೋಟಕ ಹೇಳಿಕೆ, ಸ್ಫೋಟಕ ಮಾಹಿತಿ ಏನ್ ಸಿಗ್ತಾ ಇದೆ ಅಂತಂದ್ರೆ, ಇಲ್ಲಿ ಸಾಕ್ಷಿ ಸಮೇತ ಕೊಟ್ಟಿದ್ದೀನಿ, ಸಾಕ್ಷಿ ಸಮೇತ ನಾನು ಸಿಬಿಐಗೆ ಪತ್ರ ಬರೆದಿದ್ದೀನಿ. ಇಲ್ಲೇನಾದ್ರೂ ಎಡವಟ್ಟಾಯ್ತು ಅಂತಂದ್ರೆ ನಾನು ಮುಂದಿನ ದಿನಗಳಲ್ಲಿ ಸುಪ್ರೀಂ ಕೋರ್ಟ್ ಮೊರೆ ಹೋಗ್ತೀನಿ. ಸುಪ್ರೀಂ ಕೋರ್ಟ್ ಅಲ್ಲೂ ಏನಾದ್ರು ತೊಂದರೆ ಆಯ್ತಾ ಕೇಂದ್ರ ಸರ್ಕಾರ ಮೊರೆ ಹೋಗ್ತೀನಿ ಅಂತ ಹೇಳಿ ನಾನು ತೀರ್ಮಾನ ಮಾಡ್ಕೊಂಡಿದ್ದೀನಿ ಅಂತ ಹೇಳ್ತಿದ್ದಾರೆ. ಸೌಜನ್ಯ ಕೇಸ್ಗೆ ಸ್ನೇಹಮಯಿ ಕೃಷ್ಣ ಎಂಟ್ರಿ ಕೊಟ್ಟಿದ್ದಾರೆ. ಈ ಹಿಂದೆಯೂ ಕೂಡ ಸ್ನೇಹಮಯಿ ಕೃಷ್ಣ ಎಂಟ್ರಿ ಕೊಟ್ಟಿದ್ರು. ನೋಡಿ, ವಿಠಲ್ ಗೌಡ ಅವರೇ ಸೌಜನ್ಯ ಕೊಲೆ ಮಾಡಿರೋದು, ಅವರೇ ಅತ್ಯಾಚಾರ ಮಾಡಿ ಕೊಲೆ ಮಾಡಿರುವಂತ ಆರೋಪವನ್ನ ಮಾಡ್ತಾ ಇದ್ರು. ಆದ್ರೆ ಇದೀಗ ಇದೇ ವಿಚಾರದಲ್ಲಿ ಮತ್ತೊಮ್ಮೆ ಏನಿಲ್ಲಿ ಸ್ಫೋಟಕವಾದಂತಹ ಒಂದು ಮಾಹಿತಿಯನ್ನ ಕೊಟ್ಟಿದ್ದಾರೆ ಅಂತಂದ್ರೆ, ಪ್ರೂಫ್ ಸಮೇತ, ಅಂದ್ರೆ ಸಂಪೂರ್ಣವಾದಂತಹ ಸಾಕ್ಷಿ ಜೊತೆ ನಾನು ಸಿಬಿಐಗೆ ಪತ್ರ ಬರೆದಿದ್ದೀನಿ, ಸಿಬಿಐಗೆ 7 ದಿನಗಳಲ್ಲಿ ಉತ್ತರ ನೀಡುವಂತೆ ಮನವಿ ಮಾಡ್ಕೊಂಡಿದ್ದೀನಿ. ಈ ಒಂದು ಕೇಸ್ನಲ್ಲಿ ಸಿಬಿಐಗೆ ನಾನು ಪತ್ರ ಬರೆದಿದ್ದೀನಿ, ಅದು ಕೂಡ ಸಾಕ್ಷಿ ಸಮೇತ. ಇಷ್ಟು ದಿನ ಸ್ನೇಹಮಯಿ ಕೃಷ್ಣ ಎಲ್ಲೋ ಸುಳ್ಳು ಹೇಳ್ತಿದ್ದಾರೋ, ಬೇರೆ ಏನಾದ್ರೂ ವಿಠಲ್ ಗೌಡ ಮೇಲೆ ದ್ವೇಷ ಇದೆಯೋ, ಬೇರೆ ಏನಾದ್ರೂ ಇವರ ನಂಟಿದೆಯೋ ಅಂತೇಳಿ ಚರ್ಚೆ ಆಗ್ತಾ ಇತ್ತು. ಹಾಗಾಗಿ ಇದೀಗ ವಿಠಲ್ ಗೌಡ ಅವರೇ ಕೊಲೆ ಮಾಡಿರುವಂತದ್ದು ಅಂತ ಹೇಳಿ ಸ್ನೇಹಮಯಿ ಕೃಷ್ಣ ಆರೋಪವನ್ನ ಮಾಡ್ತಾ ಇರುವಂತದ್ದು. ಅದ್ರಲ್ಲೂ ಕೂಡ 7 ದಿನಗಳಲ್ಲಿ ಉತ್ತರ ಕೊಡಬೇಕು ಅಂತ ಹೇಳಿ ಮನವಿ ಮಾಡ್ಕೊಂಡಿದ್ದೀನಿ. ಏನಾದ್ರೂ ಸಿಬಿಐ ಅವರು ಎಡವುತ್ತಾರೆ ಅಥವಾ ಸರಿಯಾಗಿ ನನಗೆ ಉತ್ತರ ಕೊಟ್ಟಿಲ್ಲ ಅಂತಂದ್ರೆ ಮುಂದಿನ ದಿನಗಳಲ್ಲಿ ನಾನು ಸುಪ್ರೀಂ ಕೋರ್ಟ್ ಮೊರೆ ಹೋಗ್ತೀನಿ. ಕನಿಷ್ಠ ಅಲ್ಲೇನಾದ್ರೂ ಸುಪ್ರೀಂ ಕೋರ್ಟ್ ಅಲ್ಲೂ ಏನು ವರ್ಕೌಟ್ ಆಗ್ಲಿಲ್ವಾ, ಕೇಂದ್ರ ಸರ್ಕಾರ ಮೊರೆ ಹೋಗ್ತೀನಿ, ಈಗಾಗ್ಲೇ ನಾನು ತೀರ್ಮಾನ ಮಾಡ್ಕೊಂಡಿದ್ದೀನಿ ಅಂತ ಹೇಳ್ತಿದ್ದಾರಂತೆ ಸ್ನೇಹಮಯಿ ಕೃಷ್ಣ ಅವರು. ಸೌಜನ್ಯ ಕೇಸಲ್ಲಿ ನ್ಯಾಯ ಸಿಗಲೇಬೇಕು ಅಂತ ಹಠ ಹಿಡಿದಿದ್ದಾರೆ.
ಹಾಗಾಗಿ ಒಂದಷ್ಟು ಹೋರಾಟಗಳಲ್ಲೂ ಕೂಡ ಭಾಗಿಯಾಗಿದ್ದಂತಹ ವ್ಯಕ್ತಿ ಹೋರಾಟಗಾರ ಸ್ನೇಹಮಯಿ ಕೃಷ್ಣ. ಅದರಲ್ಲೂ ಕೂಡ ಸೌಜನ್ಯ ಕೇಸಲ್ಲಿ ಅವರು ಬಹಳಷ್ಟು ತಲೆ ಕೆಡಿಸ್ಕೊಂಡಿದ್ರು. ಈ ಹಿಂದೆಯೂ ಕೂಡ ವಿಠಲ್ ಗೌಡ ಅವರ ಮೇಲೆ ಗಂಭೀರವಾದಂತಹ ಆರೋಪಗಳನ್ನ ಮಾಡಿದ್ರು. ಇದೀಗ ಮತ್ತೊಮ್ಮೆ ಇದೇ ಆರೋಪದ ಜೊತೆ ವಿತ್ ಪ್ರೂಫ್, ಅಂದ್ರೆ ಏನೆಲ್ಲಾ ಸಾಕ್ಷಿ ಬೇಕಾಗುತ್ತೋ ಇದೆಲ್ಲ ಸಾಕ್ಷಿಯ ಜೊತೆ ನಾನು ಸಿಬಿಐಗೆ ಪತ್ರ ಬರೆದಿದ್ದೀನಿ. ಮುಂದಿನ ದಿನಗಳಲ್ಲಿ ಕನಿಷ್ಠ ಒಂದು 7 ದಿನಗಳಲ್ಲಿ ನನಗೆ ಉತ್ತರ ಕೊಡಿ ಅಂತ ಹೇಳಿ ಮನವಿ ಮಾಡ್ಕೊಂಡಿದ್ದೀನಿ ಆ ಪತ್ರದಲ್ಲಿ. ಕಾರಣ ಏನು ಅಂತಂದ್ರೆ, ಈ ಕುರಿತು ನನ್ನ ಹತ್ರ ಸಾಕ್ಷಿ ಇದೆ, ಸಂಪೂರ್ಣವಾದಂತಹ ಸಾಕ್ಷಿಯನ್ನ ಇಟ್ಕೊಂಡು ನಾನು ಮಾತಾಡಿದ್ದೀನಿ, ಎಲ್ಲಾ ಸಾಕ್ಷಿಯನ್ನ ನನ್ನ ಹತ್ರ ಇಟ್ಕೊಂಡು ಈ ಒಂದು ಆರೋಪವನ್ನ ಮಾಡ್ತಾ ಇದ್ದೀನಿ. ಕನಿಷ್ಠ ನೀವೇನಾದ್ರೂ ಉತ್ತರ ಕೊಟ್ಟಿಲ್ಲ ಅಂತಂದ್ರೆ ನಾನು ಕೇಂದ್ರ ಸರ್ಕಾರ ಮೊರೆ ಹೋಗಲು ಕೂಡ ತೀರ್ಮಾನ ಮಾಡ್ಕೊಂಡಿದ್ದೀನಿ ಅಂತ ಹೇಳಿ ಇದೀಗ ಸ್ನೇಹಮಯಿ ಕೃಷ್ಣ ಅವರು ಆರೋಪವನ್ನ ಮಾಡ್ತಾ ಇರುವಂತದ್ದು. ಸ್ನೇಹಮಯಿ ಕೃಷ್ಣ ಆಗಾಗ ಸೌಜನ್ಯ ಕೇಸಲ್ಲಿ ಎಂಟ್ರಿ ಕೊಡ್ತಾನೆ ಇರ್ತಾರೆ. ಅದರಲ್ಲೂ ಕೂಡ ವಿಠಲ್ ಗೌಡ ಮೇಲೆ ಗಂಭೀರವಾದಂತ ಆರೋಪ ಮಾಡಿದ್ದವರೇ ಸ್ನೇಹಮಯಿ ಕೃಷ್ಣ ಅವರು. ಇಲ್ಲಿಂದಾನೇ ಈ ಒಂದು ಟ್ವಿಸ್ಟ್ ಶುರುವಾಗಿದ್ದು. ಅಲ್ಲಿವರೆಗೂ ಕೂಡ ವಿಠಲ್ ಗೌಡ ಅಥವಾ ಅದು ನಿಜಾನೋ ಸುಳ್ಳೋ ಈಗಲೂ ಗೊತ್ತಿಲ್ಲ, ಅದ್ರ ಬಗ್ಗೆ ಪೊಲೀಸರು ತನಿಖೆ ಮಾಡ್ತಾರೆ, ಸತ್ಯ ಹೊರಗೆ ಬರುತ್ತೆ. ಆದ್ರೆ ಈ ಒಂದು ಗಂಭೀರ ಆರೋಪ ಏನಿದೆ ಇದು ಮೊದಲನೇದಾಗಿ ಮಾಡಿದ್ದೆ ಸ್ನೇಹಮಯಿ ಕೃಷ್ಣ ಅವರು. ಹಾಗಾಗಿ ಮುಂದಿನ ದಿನಗಳಲ್ಲಿ ಈ ಒಂದು ಕೇಸ್ ಸಂಬಂಧಪಟ್ಟಂತೆ ಏನು ಮಾಹಿತಿ ಸಿಕ್ಕಿಲ್ಲ, ಸಿಬಿಐ ಅವರು ಏನು ತನಿಖೆ ಮಾಡಲಿಲ್ಲ ಅಥವಾ ನನಗೆ ಉತ್ತರ ಕೊಟ್ಟಿಲ್ಲ ಅಂತಂದ್ರೆ ನಾನು ಸುಪ್ರೀಂ ಕೋರ್ಟ್ ಹೋಗ್ತೀನಿ, ಸುಪ್ರೀಂ ಕೋರ್ಟಲ್ಲೂ ಏನು ವರ್ಕೌಟ್ ಆಗಿಲ್ಲ ಅಂತಂದ್ರೆ ಕೇಂದ್ರಕ್ಕೂ ಬೇಕಾದ್ರೆ ಹೋಗ್ತೀನಿ ಅಂತೇಳಿ ನಾನು ತೀರ್ಮಾನ ಮಾಡ್ಕೊಂಡಿದ್ದೀನಿ ಅಂತೇಳಿ ಸ್ಫೋಟಕ ಮಾಹಿತಿಯನ್ನ ಹೇಳಿದ್ದಾರೆ ಸ್ನೇಹಮಯಿ ಕೃಷ್ಣ ಅವರು.